ನೀವೇನಾದರೂ ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಸಮಸ್ಯೆಯಿಂದ ಬಳಲ್ತಿದ್ರೆ ಒಂದು ಅದ್ಭುತವಾದಂತಹ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಮಾಡಲಿಕ್ಕೆ ತುಂಬ ಸುಲಭ ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ ನೋಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಈ ಇನ್ಸೋಮ್ನಿಯಾ ಅಥವಾ ನಿದ್ರಾಹೀನತೆ ಸಮಸ್ಯೆ ಇದೆಯಲ್ಲ, ಇದಕ್ಕೊಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಮಾಡಲಿಕ್ಕೆ ತುಂಬ ಸುಲಭ ಮತ್ತು ಅಷ್ಟೇ ಎಫೆಕ್ಟಿವ್ ಇದು. ಈ ನಿದ್ರಾಹೀನತೆ ಸಮಸ್ಯೆ ಬೇರೆ ಬೇರೆ ಕಾರಣಗಳಿಂದಾಗಿ ಬರ್ತದೆ. ಇದರ ಹಿಂದೆ ಬಹಳಷ್ಟು ಹೇಳಿದ್ದೇನೆ ನಾನು. ನಮಗೆ ನಮ್ಮ ಲೈಫ್ ಸ್ಟೈಲಿಂದಾಗಿ ಬರ್ತದೆ, ಅದೇ ರೀತಿಯಲ್ಲಿ ಕೆಲವೊಮ್ಮೆ ನಮ್ಮ ಕೆಟ್ಟ ಚಟಗಳಿಂದಾಗಿ ಕೂಡ ಈ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಇನ್ನು ಕೆಲವರಿಗೆ ಓವರ್ ಟೆನ್ಷನ್ ಇರ್ತದೆ, ಅದರಿಂದಾಗಿ ಬರ್ತದೆ. ಅಥವಾ ಇನ್ನು ಕೆಲವರಿಗೆ ಈ ಕುಡಿತ ಅಥವಾ ಸಿಗರೇಟ್ ಸೇದುವ ಚಟದಿಂದ ಕೂಡ ಬರ್ತದೆ. ಈಗ ಈ ನಿದ್ರಾಹೀನತೆಗೆ ಒಂದು Mane Maddu ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ಈ Mane Maddu ಮಾಡ್ಕೊಳ್ಳಿ, ನಮ್ಗೆ ಬೇಕಿರೋ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದೇನೆಂದರೆ ಪುದೀನ ಸೊಪ್ಪು ಅಥವಾ ಮಿಂಟ್ ಲೀವ್ಸ್. ಇದು ಸಾಮಾನ್ಯವಾಗಿ ನಿಮಗೆ ಯಾವಾಗಲೂ ಅಡುಗೆ ಮನೇಲಿ ಇರುವಂತಹದ್ದೇ, ಇಲ್ಲಾಂದರೆ ಈಸಿಯಾಗಿ ನಿಮ್ಗೆ ಸಿಗುವಂತಹದ್ದು. ಈ ಪುದೀನ ಸೊಪ್ಪು ಅಥವಾ ಮಿಂಟ್ ಲೀವ್ಸ್ನಲ್ಲಿ ವಿಶೇಷವಾದಂತಹ ಒಂದು ಶಕ್ತಿ ಇದೆ. ಇದೇನು ಮಾಡ್ತದೆ ಅಂದರೆ, ನಿಮ್ಗೆ ಎಷ್ಟೇ ಸ್ಟ್ರೆಸ್ ಇರಲಿ, ಅಂದರೆ ಒತ್ತಡ ಇರ್ತಲ್ಲ, ಒತ್ತಡದಿಂದ ಹೊರಗೆ ಬರಲಿಕ್ಕೆ ಸಹಾಯ ಮಾಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಮಸಲ್ಸ್ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗೋ ರೀತಿಯಲ್ಲಿ ಮಾಡ್ತದೆ. ಇದರಿಂದಾಗಿ ಏನಾಗುತ್ತೆ, ನಿಮ್ಮ ಮೈಂಡ್ ಕೂಡ ಕೂಲ್ ಆಗುತ್ತೆ. ಹಾಗಾಗಿ ನಿಮಗೆ ಬಹಳ ಬೇಗ ನಿದ್ದೆ ಕೂಡ ಬರ್ತದೆ. ಮೊದಲಿಗೆ ನೀವು ಒಂದು ಮುಷ್ಟಿಯಷ್ಟು ಈ ಸೊಪ್ಪು ಮಾತ್ರ ತಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಳ್ಳಿ. ಮೊದಲಿಗೆ ನಾವು ಈ ಪುದೀನ ಟೀ ಮಾಡ್ಕೊಳ್ಳಿಕ್ಕೆ 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಬೇಕು. ನಾನು 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಕಾಯಿಸ್ಕೋಬೇಕು. ಸ್ವಲ್ಪ ಕುದಿಲಿಕ್ಕೆ ಪ್ರಾರಂಭ ಆಗಬೇಕು. ಅಲ್ಲಿವರೆಗೆ ಹೀಗೆ ಬರೇ ನೀರನ್ನ ಕಾಯಿಸ್ಬೇಕು ನಾವು. ನೋಡಿ, ಇದೀಗ ಕುದಿಲಿಕ್ಕೆ ಪ್ರಾರಂಭ ಆಗಿದೆ ನೀರು. ಈಗ ನಾವು ಈ ನೀರಿಗೆ ಒಂದು ಮುಷ್ಟಿಯಷ್ಟು ಈ ಪುದೀನ ಸೊಪ್ಪನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ತೊಳೆದು ತಗೊಂಡು ಹಾಕ್ಕೊಳ್ಳಿ. ನಾನಿದನ್ನು ಲೋ ಫ್ಲೇಮ್ನಲ್ಲಿ ಕುದಿಸ್ಕೊತಾ ಇದ್ದೇನೆ. ಇದೇನಾಗಬೇಕು ಅಂತೇಳಿ, ನಾವು 1.5 ಲೋಟ ನೀರು ಹಾಕಿದ್ದೀವಲ್ಲ, ಅದು ಹೆಚ್ಚು ಕಡಿಮೆ ಒಂದು ಲೋಟಕ್ಕೆ ಬರಬೇಕು, ಅಥವಾ ಅದಕ್ಕಿಂತ ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ. ಅಲ್ಲಿವರೆಗೆ ನಾವು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊತಾ ಹೋಗಬೇಕು. ಈಗ ಇದು ಚೆನ್ನಾಗಿ ಕುದ್ದಿದೆ. ಅದೇ ರೀತಿಯಲ್ಲಿ ಅದರ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ನಾವು ಇದನ್ನು ಬಂದ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಟುಬಿಡಬೇಕು. ಈಗ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಸೋಸ್ಕೊಂಡು ನಾವು ನೀರನ್ನು ಮಾತ್ರ ತಗೋಬೇಕು, ಪುದೀನ ಸೊಪ್ಪು ನಮ್ಗೆ ಬೇಕಿಲ್ಲ. ನಾನು ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೇನೆ. ಆವಾಗಲೇ ಹೇಳಿದ್ನಲ್ಲ, 1.5 ಗ್ಲಾಸ್ ಇದ್ದಂತಹ ನೀರು ಹೆಚ್ಚು ಕಡಿಮೆ 3/4 ಗ್ಲಾಸಿಗೆ ಇಳಿಸಿದ್ದೇನೆ ನಾನು. ಇದಕ್ಕೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಬೇಕು. ಅದೇನು ಅಂತ ಹೇಳಿದ್ರೆ ಹನಿ ಅಥವಾ ಜೇನುತುಪ್ಪ. ಜೇನುತುಪ್ಪ ಕೂಡ ಅಷ್ಟೇ ನಿಮ್ಗೆ ನಿದ್ದೆ ಮಾಡಲಿಕ್ಕೆ ಬಹಳಷ್ಟು ಸಹಾಯ ಮಾಡ್ತದೆ. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಒಂದು ಚಮಚದಷ್ಟು ಜೇನುತುಪ್ಪವನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಯಾರಿಗಾದ್ರು ಜೇನುತುಪ್ಪ ಬೇಡ ಅಂತ ಹೇಳಿದ್ರೆ ಅದನ್ನ ಅವರು ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ, ಹಾಗೆ ಕೂಡ ಕುಡಿಬೋದು. ನಿದ್ರಾಹೀನತೆಗೆ ಒಂದು ಅದ್ಭುತವಾದಂತಹ Mane Maddu ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ಮಲಗೋದಕ್ಕೆ ಹೆಚ್ಚು ಕಡಿಮೆ 1 ಗಂಟೆ ಮೊದಲು ಈ ರೀತಿ ಮಾಡ್ಕೊಂಡು ನೀವು ಕುಡಿತಾ ಬನ್ನಿ ಸಾಕು. ಪ್ರತಿದಿನ ಕುಡಿಬೋದು, ಯಾವುದೇ ರೀತಿಯ ನಿಮಗೆ ಅಡ್ಡ ಪರಿಣಾಮ ಇದರಿಂದ ಇಲ್ಲ. ಈ ರೀತಿ ಮಾಡ್ತಾ ಬರೋದ್ರಿಂದ ನಿಮಗೆ ಕೆಲವೇ ದಿನಗಳಲ್ಲಿ ಇದರ ಎಫೆಕ್ಟ್ ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಒಂದೇ ದಿನದಲ್ಲಿ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅಟ್ಲೀಸ್ಟ್ ನೀವು ಒಂದು ವಾರ ತೊಗೊಂಡ್ಮೇಲೆ ನಿಮ್ಗೆ ಗೊತ್ತಾಗ್ತದೆ, ನಿಮಗೆ ನಿದ್ದೆ ಬೇಗ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಲ್ಲಿ ರಾತ್ರಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ.
ನಿದ್ದೆ ಮಾಡೋದಕ್ಕೂ 1 ಗಂಟೆ ಹೊತ್ತು ಮೊದಲು ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನ ಸಿಪ್ ಬೈ ಸಿಪ್ ಕುಡಿಬೇಕು. ನಾವು ಟೀ ಹಾಕಿ ಕುಡಿತೇವೆ, ಆ ಥರ ಕುಡಿಬೇಕು. ನಂತರ 1 ಗಂಟೆ ಹೊತ್ತು ಬಿಟ್ಟು ಮಲ್ಕೊಳ್ಬೇಕು. ನೋಡಿರಲ್ಲ, ನಿದ್ರಾಹೀನತೆಗೆ ಒಂದು ಅದ್ಭುತವಾದ Mane Maddu ಮತ್ತು ತುಂಬ ಸಿಂಪಲ್ ಆಗಿರುವಂತಹ Mane Maddu ಹೇಳಿದ್ದೇನೆ. ತುಂಬ ಎಫೆಕ್ಟಿವ್ ಇದು. ನಾನೊಂದು ಆರ್ಟಿಕಲ್ನ ನೋಡಿ ನಂತರ ನಾನು ನಿಮ್ಗೆ ಇದನ್ನ ಹೇಳ್ತಾ ಇದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.